ಕ್ಷಮಿಸಬೇಕು, ನೆಟ್ವರ್ಕ್ ಪ್ರಾಬ್ಲಮ್ ಆಯಿತು. ಸ್ವಲ್ಪ ನೆಟ್ವರ್ಕ್ ಸಮಸ್ಯೆಯಾಗಿ ಲೈವ್ ನಿಂತ್ಕೊಂತು. ಏನಾದರೂ ಪ್ರಶ್ನೆಗಳಿದ್ದರೆ, ಆಧ್ಯಾತ್ಮಿಕವಾಗಿ ಕೇಳುವಂಥ ಪ್ರಶ್ನೆಗಳಿದ್ದರೆ ಕೇಳಿ ಸಾಧಕರು, ನಾನು ಸಾಧ್ಯವಾದಷ್ಟು ಉತ್ತರಿಸ್ತೀನಿ. ಕಟ್ಟಾಯ್ತು ಅನ್ಸುತ್ತಲ್ವ?
ಬರ್ತಾ ಇದೆ, ನಾನು ನೋಡ್ತಾ ಇದ್ದೀನಿ.
ನಮಸ್ತೆ.
ಹ್ಞೂ, ಬರ್ತಿಲ್ಲ.
ವಿಶೇಷವಾಗಿ ಅನೇಕ ಜನ ಹೆಣ್ಣುಮಕ್ಕಳು ಕೂಡ ಸಾಧನೆ ಮಾಡ್ತಿದ್ದಾರೆ. ಶಿವಮೊಗ್ಗದವರು ಒಳ್ಳೆ ಸಾಧನೆ ಮಾಡ್ತಾಯಿದ್ದಾರೆ. ಭದ್ರಾವತಿ ಅಲ್ಲಿ ಒಬ್ಬರು ಒಳ್ಳೆ ಚ ಸಾಧನೆ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಕೆಲವರು ಹೆಣ್ಮಕ್ಳೆಲ್ಲ ತುಂಬ ಸಾಧನೆ ಮಾಡ್ತಾಯಿದ್ದಾರೆ. ಹೆಣ್ಮಕ್ಳು ಸಾಧಕರು ಕೂಡ ಸಾಧನೆ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ಜನ ದೀಕ್ಷೆ ತಗೊಂಡು ಸಾಧನೆ ಮಾಡಬೇಕು. ಸಾಧನೆ ಸಾಧನೆ ಮಾಡಿದ ತಕ್ಷಣವೇ, ನನ್ನ ಹತ್ರ ಬಂದು ದೀಕ್ಷೆ ತಗೊಂಡು ಸಾಧನೆ ಮಾಡಿದ ತಕ್ಷಣವೇ ನನಗೆಲ್ಲ ಬಂದುಬಿಡ್ಬೇಕಂತ ಯಾರು ಆಸೆ ಪಡಬೇಡಿ. ಸಾಧನೆ ಮುಗಿಬೇಕು. ಮುಗಿದ ಮೇಲೆ ನಿಮ್ಮ ಪ್ರಾರಬ್ಧ ಕರ್ಮಗಳಿರ್ತಾವೆಲ್ಲ ಕಳೆದ ನಂತರ ಅದು ಆಟೋಮೆಟಿಕ್ಕಾಗಿ ಒಳ್ಳೆಯದಾಗುತ್ತೆ. ಸಾತ್ವಿಕ ಆಹಾರ ಯಾವುದಂದರೆ ಗೆಡ್ಡೆ ಗೆಣಸುಗಳನ್ನು ತಿನ್ನಿ, ಕಂದ ಮೂಲಗಳನ್ನು ತಿನ್ನಿ, ಹಾಲು ಕುಡೀರಿ, ಆಮೇಲೆ ದ್ವಿದಳ ಧಾನ್ಯಗಳನ್ನು ಬಳಸಿ, ಮಸಾಲೆ ಪದಾರ್ಥಗಳನ್ನು ಬಿಡಿ, ನಾನ್ ವೆಜ್ಜನ್ನು ಬಿಡಿ. ಮಸಾಲೆ ಪದಾರ್ಥ, ನಾನ್ ವೆಜ್ಜು, ಬೆಳ್ಳುಳ್ಳಿ, ಈರುಳ್ಳಿ ಇವುಗಳನ್ನು ತ್ಯಾಗ ಮಾಡಿ ನಿಮಗೆ ಒಳ್ಳೆಯದಾಗುತ್ತೆ.
ಎಲ್ಲ ಸಾಧಕರು ಇವತ್ತು ಸಂಜೆ ಗ್ರಹಣ ಇದೆ, ಎಲ್ಲ ತಯಾರಿ ಮಾಡ್ಕೊತಾ ಇದ್ದಾರೆ ಅನಿಸುತ್ತೆ.
ಹ್ಞೂ.
ತುಂಬ ಬ್ಯುಸಿ ಆಗಿದ್ದಾರೆ, ಗ್ರಹಣ ತಯಾರಿಯಲ್ಲಿ ಬ್ಯುಸಿ ಆಗಿದ್ದಾರೆ ನಮ್ಮ ಸಾಧಕರೆಲ್ಲ. ಹ್ಞೂ ನಾವು ಕುಂಡಲಿನಿ ರಾಜಯೋಗವನ್ನು ಕಲಿಸ್ತೀವಿ. ಆಮೇಲೆ ವಿಜಯಕುಮಾರ್ ಎನ್ ನಮಸ್ಕಾರ. ನಾವು ಕುಂಡಲಿ ರಾಜಯೋಗವನ್ನು ಕಲಿಸ್ತೀವಿ, ಆಮೇಲೆ ಕ್ರಿಯಾಯೋಗವನ್ನು ಕಲಿಸ್ತೀವಿ, ತಂತ್ರ ಸಾಧನೆಯನ್ನು ಕಲಿಸ್ತೀವಿ, ಯಕ್ಷಿಣಿ ಅಪ್ಸರ ಸಾಧನೆಗಳು ಕಲಿಸ್ತೀವಿ, ತ್ರಾಟಕನ್ನು ಕಲಿಸ್ಕೊಡ್ತೀವಿ, ತ್ರಾಟಕ ವಿದ್ಯೆಯನ್ನು ಕೂಡ ಕಲಿಸ್ತೀವಿ. ಆಮೇಲೆ ಅನೇಕ ಸಾತ್ವಿಕ ಸಾಧನೆಗಳನ್ನು ಕೂಡ ನಾವು ಕಲಿಸ್ತೀವಿ. ಕಾಳಿ ಸಾಧನೆ ಆಗಿರ್ಬೋದು, ನರಸಿಂಹ ಸಾಧನೆ, ಆಂಜನೇಯ ಸಾಧನೆ. ಆದರೆ ಅದಕ್ಕೆಲ್ಲ ಯೋಗ್ಯತೆಗಳು ಅರ್ಹತೆಗಳು ಇರಬೇಕು. ಸುಮ್ಮನೆ ಎಲ್ಲ ಕಲಿಸ್ತೀನಿ ಅಂತಂದು ಎಲ್ಲರಿಗೂ ಕಲ್ಸೋಕ್ಕಾಗೋದಿಲ್ಲ. ಅರ್ಹತೆ ಯೋಗ್ಯತೆ ಇರೋರಿಗೆ ನಾನು ಕಲಿಸ್ಕೊಡೋದು. ಸಾಧಕರು ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ ನಮ್ಮ ಯೂಟ್ಯೂಬ್ ಲಿಂಕನ್ನು ನಿಮ್ಮ ಸ್ನೇಹಿತರಿಗೆಲ್ಲ ಹೇಳಿ, ಹಿಂಗೆ ಲೈವ್ ಬರ್ತಾರೆ, ನಿಮ್ಮ ಪ್ರಶ್ನೆ ಏನಿದ್ರೆ ಕೇಳ್ಬೋದು ಅಂತಂದು ನಿಮ್ಮ ಅನೇಕ ಜನಕ್ಕೆ ನೀವು ಲಿಂಕನ್ನು ಶೇರ್ ಮಾಡಿ, ಇದರ ಉಪಯೋಗ ಎಲ್ಲರೂ ಪಡ್ಕೊಳ್ಳಿ. ಹಾಂ, ಎಲ್ಲರಿಗೂ ಒಳ್ಳೆಯದಾಗಬೇಕು ಎಂಬುದು ಕಾರಣಕ್ಕೋಸ್ಕರನೇ ನಾವು ಬಂದಿರ್ತೀವಿ. ಇದರ ಉಪಯೋಗ ಪಡ್ಕೊಳ್ಳಿ. ಆಮೇಲೆ ನೇರವಾಗಿ ಬಂದು ನಮ್ಮ ಹತ್ರ ಬಂದು ದೀಕ್ಷೆ ತಗೊಳ್ಳಿ, ದೀಕ್ಷೆ ತಗೊಂಡು ಸಾಧನೆ ಮಾಡಿ, ಒಳ್ಳೆಯ ಸಾಧನೆ ಮಾಡಿ. ಆಮೇಲೆ ನಮ್ಮ ಇದಕ್ಕೆ ಬಂದು ಯೂಟ್ಯೂಬ್ ಚಾನಲಿಗೆ ಬಂದು ಯೂಟ್ಯೂಬ್ ಚಾನಲಿಗೆ ಬಂದು ಸಂದರ್ಶನ ಕೊಡಬೇಕು. ನಂದು ಮನವಿ, ಪ್ರಾರ್ಥನೆ. ಸಾಧನೆ ಮುಗಿದುವಂಥ ಎಲ್ಲ ಸಾಧಕರು ಸಾಧನೆ ಮುಗಿದ ಮೇಲೆ ನಿಮ್ಮ ಎಕ್ಸ್ಪೀರಿಯೆನ್ಸನ್ನು ಬಂದು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಬಂದು ಎಕ್ಸ್ಪೀರಿಯೆನ್ಸ್ ಶೇರ್ ಮಾಡಬೇಕು. ಇದು ಯಾಕಂದರೆ ಈ ಜೂನಿಯರ್ ಸಾಧಕರಿಗೆ ಇನ್ಸ್ಪಿರೇಷನ್ ಆಗುತ್ತೆ. ನೀವು ನಿಮ್ಮ ಸಾಧನೆ ನೋಡಿ ಅವರು ಕೂಡ ಸ್ವಲ್ಪ ಇದನ್ನು ಪಡ್ಕೊತಾರೆ, ಅವರಿಗೆ ಉತ್ಸಾಹ ಬರುತ್ತೆ ನೀವು ಸಾಧನೆ ಮಾಡಿರೋದು ನೋಡಿ. ನೀವು ಯಾಕೆ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ತುಂಬ ಜನ ನನ್ನ ಹತ್ರ ಸಾಧನೆ ಮಾಡಿದವರು ನನಗೆ ಇಂಟರ್ವ್ಯೂ ಕೊಡೋಕ್ಕೆ ತುಂಬ ಜನ ಬಂದಿಲ್ಲ. ಏನೋ ಒಂದು ಕಾರಣ ಹೇಳಿ ತಪ್ಪಿಸ್ಕೊಂಬಿಟ್ಟಿದ್ದಾರೆ. ಏ ಯಾಕೆ ಈ ರೀತಿ ಮಾಡ್ತೀರಿ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಅಲ್ವಾ? ಪ್ರಾಮಾಣಿಕವಾಗಿ ಸಾಧನೆ ಮಾಡಿರ್ತೀರ, ಹತ್ತು ಜನಕ್ಕೆ ಉಪಯೋಗ ಆಗಬೇಕು. ಅದೇನು ನೀವು ಬಚ್ಚಿಟ್ಕೊಂತೀರೋ ನನಗಂತ ಅರ್ಥ ಆಗ್ತಾ ಇಲ್ಲಪ್ಪ. ಕಾಳಿದೇವಿ ಅನುಷ್ಠಾನ ಮನೆಯಲ್ಲಿ ಮಾಡ್ಬೋದಾ? ಕಾಳಿದೇವಿ ಅನುಷ್ಠಾನ ಮನೆಯಲ್ಲಿ ಮಾಡೋಕ್ಕಾಗೋದಿಲ್ಲ. ಕಾ ಅದೇ ಆ ಮಂತ್ರ ತಕ್ಕಂಗೆ ವಿಧಿವಿಧಾನಗಳು ಇರ್ತವೆ. ಮನೆಯಲ್ಲಿ ಮಾಡೋವು ಕೆಲವು ಇರ್ತವೆ, ಮತ್ತು ಸ್ಮಶಾನದಲ್ಲಿ ಮಾಡುವಂಥದ್ದು, ಕಾಡಲ್ಲಿ ಹೋಗಿ ಗುಡ್ಡದಲ್ಲಿ ಹೋಗಿ ಮಾಡುವಂಥವು ಇರ್ತವೆ. ಆ ಮಂತ್ರ ತಕ್ಕಂಗೆ, ಆ ಅನುಷ್ಠಾನ ತಕ್ಕಂಗೆ ಇರ್ತವೆ. ಆ ಗುರುಗಳು ಯಾವುದು ಕೊಡ್ತಾರೋ ಅದ್ರ ತಕ್ಕಂಗೆ ಇರ್ತವೆ. ಆಮೇಲೆ ಅದನ್ನು ನೀವು ಯಾವಾಗ ಉಪಯೋಗ ಮಾಡ್ತೀರಿ, ಹೇಗೆ ಉಪಯೋಗ ಮಾಡ್ಕೊಂತೀರಿ, ಅದ್ರ ಮೇಲೆ ಕೂಡ ಅದು ಡಿಪೆಂಡ್ ಆಗಿರುತ್ತೆ.
ಹೆಚ್ಚು ಹೆಚ್ಚು ಜನ ನಮ್ಮದು ನಮ್ಮ ಲಿಂಕನ್ನು, ಯೂಟ್ಯೂಬ್ ಲಿಂಕನ್ನು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳಿಗೆ ಶೇರ್ ಮಾಡಿ. ಇನ್ನೊಂದು ಮನವಿ ಮಾಡ್ಕೊತೀನಿ, ನಮ್ಮ ಕುಂಡಲಿ ರಾಜಯೋಗ ಸಾಧಕರು ಎಲ್ಲಿಯಾದರೂ ಪ್ರಸಿದ್ಧ ದೇವಸ್ಥಾನಗಳಿಗೆ ಹೋದರೆ ಆ ದೇವಸ್ಥಾನದ ಬಗ್ಗೆ ಒಂದು ವಿಡಿಯೋ ಮಾಡಿ, ಚಿಕ್ಕ ಚಿಕ್ಕ ವಿಡಿಯೋ ಮಾಡಿ ನಮಗೆ ವಾಟ್ಸಪ್ಪಲ್ಲಿ ಕಳಿಸಿದರೆ ನಾವು ಅಪ್ಲೋಡ್ ಮಾಡ್ತೀವಿ. ಮೊನ್ನೆ ನಮ್ಮ ವಿನ ನವೀನವರು ತಮಿಳುನಾಡಿನ ಪಳನಿ ದೇವಸ್ಥಾನಕ್ಕೆ ಹೋಗಿದ್ದರು, ಮುರುಘ ದೇವಸ್ಥಾನಕ್ಕೆ. ಅವ್ರು ಕಳಿಸಿದ್ರು, ನಾವು ಅಪ್ಲೋಡ್ ಮಾಡಿದ್ದೇವೆ. ಯಾವುದಾದ್ರೂ ಒಳ್ಳೆ ದೇವಸ್ಥಾನಗಳಿಗೆ ಹೋದರೆ ಅದರದ್ದು ಸ್ವಲ್ಪ ನಿಮಗೇನಾದರೂ ಅದರ ಇತಿಹಾಸ ಗೊತ್ತಿದ್ದರೆ ಸ್ವಲ್ಪ ಹಿಂದೆ ಕಾಮೆಂಟ್ ಹೇಳಿಬಿಟ್ಟು ಚಿಕ್ಕ ಚಿಕ್ಕ ಒಂದು ಮೂರು ನಿಮಿಷ, ಎರಡು ನಿಮಿಷದ, ಐದು ನಿಮಿಷ ವಿಡಿಯೋ ನಮ್ಮ ವಾಟ್ಸಪ್ಪಿಗೆ ಕಳಿಸಿದರೆ ನಾನು ಶಾರ್ಟ್ ಶಾರ್ಟ್ ಮಾಡಿಬಿಟ್ಟು ನಮ್ಮ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದನ್ನು ನಿಮ್ಮ ಫ್ಯಾಮ್ಲಿ, ನಿಮ್ಮ ಕುಟುಂಬದವರಿಗೆ, ನಿಮ್ಮ ಸಹಪಾಠಿಗಳಿಗೆ, ನಿಮ್ಮ ಬಂಧು ಬಳಗದವರಿಗೆಲ್ಲ ಹಂಚ್ಕೊಳ್ಳಿ. ಅವ್ರನ್ನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೇಳಿ ನಮ್ಮ ಚಾನಲನ್ನು. ಯಾರು ವಿವೇಕ್ ವಿಶ್ವನಾಥ್ ಇಷ್ಟಲಿಂಗ ಸಾಧನೆ ಬಗ್ಗೆ ತಿಳಿಸಿ. ಈಗಾಗಲೇ ನಾನು ವಿಡಿಯೋ ಮಾಡಿದ್ದೀನಿ, ಇಷ್ಟಲಿಂಗ ಸಾಧನೆ ಬಗ್ಗೆ ವಿಡಿಯೋ ಮಾಡಿದ್ದೀನಿ ನೋಡಿ. ಇಷ್ಟಲಿಂಗ ಸಾಧನೆಯ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಬಸವಣ್ಣನವರು ಆ ಒಂದು ಇಷ್ಟಲಿಂಗ ಕಂಡುಹಿಡಿಯೋದಕ್ಕೆ ಕನಿಷ್ಠ ಹನ್ನೆರಡು ವರ್ಷ ತಗೊಂಡಿದ್ದರು, ಕನಿಷ್ಠ ಹನ್ನೆರಡು ವರ್ಷ ತಗೊಂಡಿದ್ದರು. ಆ ಸಾಧನೆ, ಆ ಇಷ್ಟಲಿಂಗ ಇದೆ ಅಲ್ವಾ, ಆ ಇಷ್ಟಲಿಂಗವನ್ನು ಮಾಡೋದಕ್ಕೆ ಕೂಡ ಒಂದು ಪ್ರೊಸೆಸ್ ಇದೆ. ಬೇನಾಳ ಮಠ ಅಂತ ಇದ್ದಾರೆ ಈ ಬಾದಾಮಿ ಕಡೆಗೆ, ಅವರು ಮಾಡ್ತಾರೆ ಅದನ್ನು. ಅದರ ರಾಳ ಹನ್ನೆರಡು ಒಂಬತ್ತು ಹನ್ನೆರಡು ಥರ ವಸ್ತುಗಳನ್ನು ಹಾಕಿ ಮಾಡ್ತಾರೆ. ಆದರೆ ಆ ಸಾಧನೆಯನ್ನು ಮಾಡಬೇಕಾದ್ರೂ ಕೂಡ ಅದಕ್ಕೊಂದು ಟೈಮಿಂಗ್ ಇದೆ. ಅದನ್ನು ಮೂರು ಗಂಟೆ ನಶಿನಾಗ ಮೂರು ಗಂಟೆಗೆ ಮಾಡಬೇಕು, ಹನ್ನೆರಡು ಗಂಟೆ ಒಳಗೆ ಮಾಡಬೇಕು, ಆ ಟೈಮ್ ಇದೆ. ಅದರದ್ದೇ ಆದ ಒಂದು ಸೈನ್ಸ್ ಇದೆ. ಆ ಇಷ್ಟಲಿಂಗದ್ದು ಕೂಡ ಒಂದು ಸೈನ್ಸ್ ಇದೆ. ಅದನ್ನು ನೀವು ಅದನ್ನು ನೀವು ನಿಯಮ ಪ್ರಕಾರನೇ ಮಾಡಬೇಕಾಗತ್ತೆ. ಆದರೆ ಎಲ್ಲರೂ ಇಷ್ಟಲಿಂಗ ಪೂಜೆ ಮಾಡ್ಕೊಂತ ಇದ್ದಾರೆ ಹೊರತು ಶಿವಯೋಗ ಯಾರೂ ಮಾಡ್ತಾ ಇಲ್ಲ. ಶಿವಯೋಗ ಮಾಡಬೇಕು. ಆ ಶಿವಯೋಗವನ್ನು ಬಸವಣ್ಣವ್ರು ಹೇಳಿದ್ದು. ಬರೀ ಇಷ್ಟಲಿಂಗ ಪೂಜೆ ಅಂದ ತಕ್ಷಣ ಕೈಯಾಗ ಇಷ್ಟಲಿಂಗ ಹಿಡ್ಕೊಳೋದು, ನೀರು ಹಾಕೋದು, ಕುಂಕುಮ ಅರ್ಶಿನ ಹಚ್ಚಿ ದೂ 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 ಇದು ವಿಭೂತಿ ಮತ್ತು ಆಮೇಲೆ ಹೂವು ಇಟ್ಬಿಟ್ಟು ಧೂಪ ದೀಪ ಬೆಳಗ್ಗೆ ನಮಸ್ಕಾರ ಮಾಡಿಬಿಡ್ತಾರೆ. ಇದು ಪೂಜೆ ಪೂಜೆ ಆಗುತ್ತೆ, ಇದು ಅಷ್ಟೇ, ಭಕ್ತಿ ಮಾರ್ಗ ಆಗುತ್ತೆ. ಯೋಗ ಮಾರ್ಗದಲ್ಲಿ ಹೋಗ್ಬೇಕು. ಬಸವಣ್ಣವರು ಹೇಳಿದ್ದು ಯೋಗ ಮಾರ್ಗ, ಶಿವಯೋಗ ಮಾರ್ಗ ಹೇಳಿದ್ದು. ಇಷ್ಟಲಿಂಗ ಪೂಜೆ ಮೊದಲಿಂದ ಏನು ನಾವು ದೇವಾಲಯದಲ್ಲಿರುವಂಥ ಶಿವನನ್ನು ಪೂಜೆ ಮಾಡ್ತಾ ಇದ್ವಿಲ್ಲ, ಅದೇ ಥರ ಇದನ್ನು ಮಾಡ್ತಾ ಇದ್ವಿ ಇಷ್ಟಲಿಂಗ ಪೂಜೆ. ಆದರೆ ಬಸವಣ್ಣ ಹೇಳಿದ್ದು ಶಿವಯೋಗವನ್ನು ಹೇಳಿದ್ದಾನೆ. ಶಿವಯೋಗ ಯಾರು ಮಾಡ್ತಾ ಇದ್ದಾರೆ? ತುಂಬ ಕಡಿಮೆ, ಬೆರಳೆಣಿಕೆ ಶಿವಯೋಗ ಮಾಡೋರು. ಆದರೆ ಪೂಜೆ ಮಾಡೋರು ಭಾಳ ಜನ ಇದ್ದಾರೆ. ಶಿವಯೋಗ ಮಾಡಿದಾಗ ಅದು ಅಲ್ವಾ ಜನನ ಮರಣಗಳಿಂದ ಬಿಡುಗಡೆ ಆಗೋದು.
ಯಮ ನಿಯಮ ಪಾಲನೆ ಸಾಧನೆ ಮಾತ್ರ ಮಾಡಬೇಕಾದ ಗುರುಗಳು, ಸಾಧಕರು ಮಾತ್ರ ಮಾಡಬೇಕಾ? ಯಮ ನಿಯಮ ಪಾಲನೆ ಎಲ್ಲರೂ ಮಾಡಬೇಕು, ಸಾಧಕರು ಮಾತ್ರ ಅಂತಲ್ಲ, ಎಲ್ಲರೂ ಮಾಡಿದರೆ ಒಳ್ಳೆಯದು. ಅದರ ತಕ್ಕಂಥ ಫಲಗಳು ಕೂಡ, ಯಮ ನಿಯಮ ಪಾಲನೆ ಮಾಡಿದರೆ ಅದರ ತಕ್ಕಂಥ ಫಲಗಳು ಕೂಡ ಸಿಗುತ್ತವೆ. ಗುರುಜಿ, ನಮಗೆ ತುಂಬ ಮಾಟ ಮಂತ್ರ ಆಗಿದೆ, ನಾನು ಸದಾಚಾರ ಕಲಿಬೇಕು, ದೀಕ್ಷೆ ಕೊಡ್ತೀರಾ? ಸದಾಚಾರ ದೀಕ್ಷೆ ಕೊಡ್ತೀವಿ, ಆದರೆ ನಿಮ್ಮ ಬಲಗೈ ಹಸ್ತರೇಖೆ ನೋಡಬೇಕು, ನಿಮ್ಮ ವಯಸ್ಸು ಎಷ್ಟೈತೆ ಅಂತ ನೋಡಬೇಕು. ನಮ್ಮ ಈ ನಂಬರ್ಗೆ ನಾವು ನಮ್ಮದು ಯೂಟ್ಯೂಬ್ನಲ್ಲಿ ನಮ್ಮ ಫೋನ್ ನಂಬರ್ ಇರುತ್ತೆ, ಅಲ್ಲಿ ನಿಮ್ಮ ಬಲಗೈ ಹಸ್ತರೇಖೆ ನಿಮ್ಮ ವಯಸ್ಸು ಕಳಿಸಿದರೆ ನಾವು ನೋಡಿ ಹೇಳ್ತೀವಿ ನಿಮ್ಮ ಕಲಿಯೋಕ್ಕೆ ಅರ್ಹತೆ ಇದೆಯೇ ಇಲ್ಲ. ಆದರೆ ಒಂದು ಕಂಡೀಷನ್, ನಿಮ್ಮ ಮೈ ಮೇಲೆ ಏನಾದರೂ ವಾಮಾಚಾರ ಆಗಿದ್ದರೆ ದೀಕ್ಷೆ ತಗೊಳಕ್ಕೆ ಹೋಗಬೇಡಿ. ವಾಮಾಚಾರ ರಿಮೂವ್ ಮಾಡಿಸ್ಕೊಂಡು ದೀಕ್ಷೆ ತಗೊಳ್ಳಿ. ನಾವು ದೀಕ್ಷೆ ಕೊಟ್ಟಿವಿ ಅಂದ್ರೆ ನಮಗೆ ತೊಂದರೆ ಆಗುತ್ತೆ. <laughs> ಭಾಳ ಅನುಭವಿಸಿದ್ದೀನಿ ಈ ಥರ. ಸ್ನೇಹಿತರೆ, ನಿಮ್ಮ ಪ್ರಶ್ನೆಗಳೇನಿದ್ರೆ ಕೇಳಿ, ಆಧ್ಯಾತ್ಮಿಕವಾಗಿ ಏನಾದರೂ ಪ್ರಶ್ನೆ ಕೇಳೋದಿದ್ರೆ ಕೇಳಿ. ಆಮೇಲೆ ಹನ್ನೊಂದು ಗಂಟೆಗೆ ಗ್ರಹಣ, ಈ ವರ್ಷದ ಕೊನೆಯ ಗ್ರಹಣ ಸಂಭವಿಸೋದಿದೆ. ನಮ್ಮ ದೇಶಕ್ಕೆ ಕಾಣದೇ ಇದ್ದರೂ ಕೂಡ ಅದನ್ನು ನೀವು ಮಾಡ್ಬೋದು. ಹನ್ನೊಂದರಿಂದ ಮೂರು ಗಂಟೆ ಮೂರುವರೆವರೆಗೆ ಇದೆ. ಮಂತ್ರವನ್ನು ತೆಗೆದುಕೊಂಡು ಜಪವನ್ನು ಮಾಡಿ, ಸ್ನಾನ ಮಾಡಿ ಹೋಗಿ. ನಿಜವಾದ ಗುರುಗಳನ್ನು ಹೇಗೆ ಹುಡುಕೋದಂದರೆ, ಚೆನ್ನಾಗಿ ಹೇಟ್ ಬಿದ್ದಾಗ ನಿಜವಾದ ಗುರು ಕಣ್ಣಿಗೆ ಕಾಣ್ತಾನೆ, ಸುಮ್ಮನೆ ಕಾಣೋದಿಲ್ಲ ಗುರು. ನಿಜವಾದ ಗುರು ಕಣ್ಣಿಗೆ ಯಾವಾಗ ಕಾಣ್ತಾನೆ ಅಂದರೆ, ಚೆನ್ನಾಗಿ ಎಲ್ಲ ಗುರುಗಳ ಹತ್ರ ಹೋಗಿ ಹೇಟ್ ತಿಂದು ಹೇಟ್ ತಿಂದು ಬರಬೇಕು. ಅವ್ರು ಚೆನ್ನಾಗಿ ಹಿಂಡಿ ನಿಮ್ಮನ್ನು ಕಬ್ಬಿನ ಸಿಪ್ಪೆಯಾಗೆ ಹೆಂಗೆ ಹಿಂಡ್ತಾರೆ ಹಂಗೆ ಹಿಂಡಿ ಆ ರಸ ಎಲ್ಲ ತೆಗೆದು ಹೆಂಗೆ ಬಿಸಿ ಹಾಕ್ತಾರೆ ನೋಡು, ಅವಾಗ ನಿಜವಾದ ಗುರು ಕಾಣ್ತಾನೆ. ಅಲ್ಲಿವರೆಗೆ ನಿಜವಾದ ಗುರು ಕಾಣೋದಿಲ್ಲ. ಯಾಕೆ ಗೊತ್ತಾ? ಈಗಲೇ ಅವ್ರಿಗೆ ಹೆಂಗಂದರೆ ಚೆನ್ನಾಗಿ ಮೇಕಪ್ ಮಾಡ್ಕೋಬೇಕು, ದೊಡ್ಡದೊಂದು ಮಠ ಕಟ್ಕೊಂಡಿರ್ಬೇಕು, ಒಳ್ಳೆ ದೊಡ್ಡದೊಂದು ಕಾರ್ ಇಟ್ಕೊಂಡಿರ್ಬೇಕು, ದೊಡ್ಡ ದೊಡ್ಡ ಕಾರು, ಒಂದು ಚೇ ಒಂದು ನಲವತ್ತೈವತ್ತು ಜನ ಚೇಲಗಳು ಇಟ್ಕೊಂಡಿರ್ಬೇಕು. ಹಾಂ, ಅವ್ರು ಮಾತ್ರ ದೊಡ್ಡ ದೊಡ್ಡ ಗುರುಗಳು, ಅವ್ರು ಮಾತ್ರ ಇವತ್ತು ಕಾಣೋದು. ಸಾಧಕನು ಎಲ್ಲೇ ಮೂಲೆ ಬಿದ್ದಿರ್ತಾನೆ, ಅವ ಅವ ಅಂಥವ್ನು ಯಾಕೆ ಕಾಣಕ್ಕೆ ಹೋಗ್ತಾನೆ? ಯಾವಾಗ ಕಾಣ್ತಾನೆ ಅವನಂದ್ರೆ ಎಲ್ಲರ ಹತ್ರ ಹೋಗಿ ಹಣ್ಣು ಹಣ್ಣು ಆದಮೇಲೆ ಅವಾಗ ನಿಜವಾದ ಗುರು ಕಣ್ಣಿಗೆ ಕಾಣ್ತಾನೆ. ಅದಕ್ಕೆ ಅವನು ಪ್ರಾರಬ್ಧ ಕರ್ಮ ಕಳಿಬೇಕು, ಕಳೆದಾಗನೇ ನಿಜವಾದ ಗುರು ಸಿಗೋದು. ಪ್ರವೀಣ್ ಮಯೂರ್, ಪ್ರವೀಣ್ ಮಯೂರ್ ಏನು ಯಾವ ದೀಕ್ಷೆ? ಕುಂಡಲಿನಿ ರಾಜಯೋಗ ದೀಕ್ಷೆ.
ಕುಂಡಲಿನಿ ಕುಂಡಲಿನಿ ರಾಜಯೋಗ ದೀಕ್ಷೆ ತೆಗೆದುಕೊಳ್ಳಿ. ಕುಂಡಲಿನಿ ರಾಜಯೋಗ ದೀಕ್ಷೆ ತೆಗೆದುಕೊಳ್ಳಿ. ಒಂದು ವರ್ಷದ ಕೋರ್ಸ್ ಆಗಿರುತ್ತೆ. ನಿಮ್ಮ ಮನೆಯಲ್ಲೇ ಕುಂತ್ಕೊಂಡು ಮಾಡೋದು, ಆನ್ಲೈನಲ್ಲೇ ದೀಕ್ಷೆ ಇದೆ. ನಿಮ್ಮ ಮನೆಯಲ್ಲೇ ಕುಂತ್ಕೊಂಡು ದೀಕ್ಷೆ ತಗೊಂಡು ನಿಮ್ಮ ಮನೆಯಲ್ಲೇ ಸಾಧನೆ ಮಾಡ್ಬೋದು. ಇದು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ, ಯಾರಿಗೆ ಜಾಬ್ ಇಲ್ಲ ಅಂದರೆ ಅಂಥವ್ರಿಗೂ ಅನುಕೂಲ ಆಗುತ್ತೆ, ಮಾನಸಿಕ ನೆಮ್ಮದಿ ಶಾಂತಿ ಕಳ್ಕೊಂಡಿದ್ರೆ ಅಂಥವ್ರಿಗೂ ಅನುಕೂಲ ಆಗುತ್ತೆ, ಜೀವನ್ಮುಕ್ತನಾಗಬೇಕು ಅನ್ನೋರಿಗೂ ಅನುಕೂಲ ಆಗುತ್ತೆ, ವೈರಾಗ್ಯಶಾಲಿಗಳಾದವ್ರಿಗೂ ಅನುಕೂಲ ಆಗುತ್ತೆ, ಇದು ಗೃಹಿಣಿಯರಿಗೂ ಅನುಕೂಲ ಆಗುತ್ತೆ, ಆಮೇಲೆ ಕಾಲೇಜು ಹುಡುಗಿಯರಿಗೂ ಅನುಕೂಲ ಆಗುತ್ತೆ, ಜಾಬ್ ಹುಡುಗಂತ ಹುಡುಗ ಹುಡುಗಿಯರಿಗೂ ಅನುಕೂಲ ಆಗುತ್ತೆ. ಈ ಯೋಗ ಸಾಧನೆಯನ್ನು ಮಾಡಿಕೊಳ್ಳಿ, ನಿಮ್ಮ ಜೀವನ ಭಾಳ ಬಂಗಾರ ಆಗುತ್ತೆ. ಅಮೃತ, ನಾನು ಕೊಡ್ತಾ ಇರುವಂಥ ವಿದ್ಯೆ ಅಮೃತ. ಈ ಅಮೃತವನ್ನು ಎಲ್ಲರೂ ಸೇವನೆ ಮಾಡಿ. ಈ ಈ ಭಾರತದಲ್ಲಿ ನಾನು ಒಬ್ಬನೇ ಈ ವಿದ್ಯೆ ಕೊಡ್ತಾ ಇರೋದು. ಈ ಕುಂಡಲಿನಿ ರಾಜಯೋಗ ಏನಿದೆಯಲ್ಲ, ನಾನು ಇದನ್ನು ಕಲಿಯೋಕ್ಕೆ ಇಪ್ಪತ್ತು ವರ್ಷ ಕಷ್ಟ ಬಿದ್ದಿದ್ದೀನಿ. ನಿಮಗೆ ಒಂದು ವರ್ಷದಲ್ಲಿ, ಆರು ತಿಂಗಳ ವರ್ಷದಲ್ಲೇ ಅನುಭವ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಪುಣ್ಯ ಮಾಡಿದ್ದೀರಾ, ನೀವು ಪುಣ್ಯ ಮಾಡಿದ್ದೀರಾ. ಈ ಭೂ ಭಾರತದಲ್ಲಿ ಯಾರೂ ಇಲ್ಲ, ಈ ಭೂಮಿ ಮೇಲೆ ಯಾರೂ ಇಲ್ಲ ಈ ವಿದ್ಯೆ ಕಲಿಸೋರು. ತಿಳ್ಕೊಳ್ಳಿ, ನಾನೇ ಕಲಿಸ್ತಾ ಇರೋದು. ಕಲಿಸಿದ್ರೆ ನಮ್ಮ ಶಿಷ್ಯರು ಕಲಿಸ್ಬೇಕು ಹೊರತು ಬೇರೆ ಯಾರಿಗೂ ಗೊತ್ತಿಲ್ಲ ಇದು ವಿದ್ಯೆ. ಹಾಂ, ಜ್ಞಾನಯೋಗ ಇದೆ, ಕರ್ಮಯೋಗ ಇದೆ, ಭಕ್ತಿ ಯೋಗ ಇದೆ ಭೂಮಂಡಲದ ಮೇಲೆ. ಆದರೆ ಕುಂಡಲಿನಿ ರಾಜಯೋಗ ಏನಿದೆಯಲ್ಲ ಅದು ಮುಚ್ಚಿ ಹೋಗಿತ್ತು, ಸಾವಿರಾರು ವರ್ಷಗಳ ಹಿಂದೆ ಇದ್ದಿದ್ದಿದ್ದು ಮುಚ್ಚಿ ಹೋಗಿತ್ತು. ಅದನ್ನು ನಾನು ಇಪ್ಪತ್ತು ವರ್ಷ ಸಾಧನೆ ಮಾಡಿ ಹೊರಗಡೆ ತಂದಿದ್ದೀನಿ. ಎಲ್ಲಿ ಸಿಗೋದಿಲ್ಲ ಈ ವಿದ್ಯೆ, ನೀವು ಎಲ್ಲಿಯಾದರೂ ಹುಡುಕೊಳ್ಳಿ, ಎಲ್ಲಿ ಸಿಗೋದಿಲ್ಲ. ಜ್ಞಾನ ಸಿಗುತ್ತೆ, ಆದರೆ ಅನುಭವ ಮತ್ತು ಜ್ಞಾನ, ಎಕ್ಸ್ಪೀರಿಯನ್ಸು ಎಕ್ಸ್ಪೀರಿಯನ್ಸು ಮತ್ತು ಜ್ಞಾನ ಎಲ್ಲಿ ಸಿಗೋದಿಲ್ಲ. ಅರ್ಥ ಮಾಡಿಕೊಳ್ಳಿ. ಕಲ್ಲಪ್ಪ ಬರಕಿ, ದೇವರು ಬರೀ ಕಲ್ಪನೆ ಮಾತ್ರನ ಅಥವಾ ಕಲ್ಪನೆ ಸರ್ ಹೇಳಿ? ದೇವರು ನೀನು ಹೆಂಗೆ ತಿಳ್ಕೊಂತೀಯಪ್ಪ? ಕಲ್ಪನೆ ಅಂದರೆ ಕಲ್ಪನೆ, ಇದ್ದಾನಂದರೆ ಇದ್ದಾನೆ, ಇಲ್ಲ ಅಂದರೆ ಇಲ್ಲ. ಹಾಂ, ನೀನು ಕಾಣಬೇಕು ಅಂದರೆ ಸಾಧನೆ ಮಾಡಬೇಕು, ಆ ಮಾರ್ಗದಲ್ಲಿ ಹೋಗ್ಬೇಕು, ನಿಯಮಗಳೆಲ್ಲ ಪಾಲಿಸ್ಬೇಕು. ದೇವರು ನಿಜವಾಗಿ ಇದ್ದಾನೆ ಅಥವಾ ಬರೀ ಕಲ್ಪನೆ ಅಂತ ಅಂದೆಲ್ಲ. ದೇವರು ಇಲ್ಲ ಅಂದರೆ ನೀನು ಹೆಂಗೆ ಬಂದಿ ಭೂಮಿಗೆ ಅಲ್ವಾ? ಅವನಿರೋದಕ್ಕಲ್ವಾ ಈ ಭೂಮಂಡಲ. ಹಾಂ, ಮಳೆಗಾ ಮಳೆ ಟೈ ಮಳೆಗಾಲದಾಗ ಕರೆಕ್ಟ್ ಮಳೆಗಾಲ ಟೈಮ್ಗೆ ಮಳೆ ಬರ್ತಾನೆ. ಸೂರ್ಯ ಬೆಳಗ್ಗೆ ಎದ್ದ ತಕ್ಷಣ ಆರು ನಲವತ್ತು ಆರು ಐವತ್ತು ಏಳು ಗಂಟೆ ಊಟ ಟೈಮ್ಗೆ ಹುಡ್ತಾನೆ. ಉಣಿವೆಗೆ ಚಂದ್ರ ಬರ್ತಾನೆ. ಅಗ್ನಿ ಇವೆಲ್ಲ ದೇ ಅಷ್ಟ ದಿಕ್ಪಾಲಕರು. ಯಾರಿಗೆ ಎದುರಿ ಯಾರಿಗೆ ಎದುರಿ ಇವರು ತಮ್ಮ ಕರ್ತವ್ಯಗಳನ್ನು ಮಾಡ್ತಾ ಇದ್ದಾರೆ? ಭಗವಂತನಿಗೆ ಎದುರಿ ತಾನೆ. ಹಾಂ, ಯಾಕೆ ಈ ಈ ಪ್ರಶ್ನೆ ನಿಮ್ಗೆ ಯಾಕೆ ಬಂತು? ಅದೇ ನನಗೆ ಅರ್ಥ ಆಗಲಿಲ್ಲ. ಹಾಂ, ಭಗವಂತ ಇದ್ದಾನೆ ಇದ್ದಾನೆ ಅಂತ ಅನ್ಕೊಂತ ಹೋದರೆ ಇದ್ದಾನೆ, ಇಲ್ಲ ಅಂತ ಅನ್ಕೊಂತ ಹೋದರೆ ಇಲ್ಲ ನಿಮ್ಮ ಪಾಲಿಗೆ ಅಷ್ಟೇ. ಆಮೇಲೆ ಗುರುಗಳೇ, ಕನಸಿನಲ್ಲಿ ದೇವಿ ಕಾಣಿಸಿತ್ತು ಕರ್ಮ ಏನು, ಕಾರಣ ಏನು ಅಂತ ಇರಬೇಕು. ಕನಸಿನಲ್ಲಿ ಕಂಡಿತ್ತು ಅಂದರೆ ಒಳ್ಳೆಯದೇ ಒಳ್ಳೆಯದೇ. ನೀವು ತಾಯಿ ಸಾಧನೆಯನ್ನು ಮಾಡಿ, ನಮ್ಮ ಕುಂಡಲಿ ರಾಜಯೋಗ ದೀಕ್ಷೆ ತೆಗೆದುಕೊಂಡು ನೀವು ತಾಯಿ ಸಾಧನೆ ಮಾಡಿ, ನಿಮಗೆ ಆ ತಾಯಿ ನಿಮ್ಮ ಹತ್ರ ಬರೋಕ್ಕೆ ಆಸೆ ಪಡ್ತಾ ಇದ್ದಾಳೆ. ಸಾಧನೆ ಮಾಡಿ ಆ ತಾಯಿಯ ಒಲಿಮೆ ಮಾಡಿಕೊಳ್ಳಿ, ಅದೇ ಅದರ ಮುನ್ಸೂಚನೆ. Sir, is there any easy method to experience spirituality? Kundalini Rajayoga, Puneeth Gowda, Kundalini Rajayoga ಇದನ್ನು ಸಾವಿರಾರು ವರ್ಷಗಳ ಕಾಲ ಮಾಡ್ತಾಯಿದ್ರು. ಈ ಬ್ರಹ್ಮವಿದ್ಯೆ ಕಲಿಕೆ ಸಾವಿರಾರು ನೂರಾರು ವರ್ಷಗಳು ಹೋಗ್ತಾ ಇದ್ವು, ಜನ್ಮಗಳು ಕಳೀತಾ ಇದ್ವು. ಅದನ್ನು ನಾನು ಒಂದೇ ವರ್ಷದಲ್ಲಿ ಕೊಡ್ತಾ ಇದ್ದೀನಿ. ಯಾರು ಕೊಡ್ತಾ ಇಲ್ಲ ಈ ಭಾರತದಲ್ಲಿ, ನಾನು ಒಬ್ಬನೇ ಕೊಡ್ತಾ ಇರೋದು ಇದನ್ನು ಒಂದು ವರ್ಷದಲ್ಲಿ. ಇದಕ್ಕಿಂತ ಈಸಿ ಮೆಥಡ್ ಬೇಕಾ? ಎಲ್ಲ ಈ ದೊಡ್ಡ ದೊಡ್ಡ ಪುಣ್ಯಾತ್ಮರು ಅದಾರ, ಏನಿಲ್ಲ, ಒಂದೇ ಸಲ ಇದಾಗಿಬಿಡ್ಬೇಕಂತಾರೆ. ಆಯಿತು, ನಮ್ಮ ಸಮಯ ಆಯಿತು, ಏಳು ಎಂಟು ಗಂಟೆ ಆಯಿತು. ಇನ್ನು ನಾವು ಹೊರಡುವ ಸಮಯ. ನವರಾತ್ರಿ ಪೂಜೆ ಮಾಡುವ ದಿನಾಂಕ ತಿಳಿಸಿ. ನಾಳೆಯಿಂದ ಪ್ರಾರಂಭ ಮಾಡಿ, ನಾಳೆ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿ. ಇವತ್ತು ಅಮಾವಾಸ್ಯೆ ಮುಗೀತು, ನಾಳೆ ಬೆಳಗ್ಗೆಯಿಂದ. ಈ ಸಲ ಹತ್ತು ದಿವಸ ಬಂದಿದೆ ನವರಾತ್ರಿ, ಹತ್ತು ದಿವಸ. ಜಾಸ್ತಿ ಖಾಲಿ ಬರ್ತಿದ್ರೆ ಗುರುಗಳೇ, ಇಲ್ಲ ಚಾಮುಂಡಿ ಜಾಸ್ತಿ ಖಾಲಿ ಬರ್ತಿದ್ದಾರೆ ಗುರುಗಳೇ, ಇಲ್ಲ ಚಾಮುಂಡಿ. ಚಾಮುಂಡಿ ಕಾಳಿ ಎರಡು ಒಂದೇನೆ. ನೀವು ನಮ್ಮ ಹತ್ರ ದೀಕ್ಷೆ ತಗೊಳ್ಳಿ, ಕುಂಡಲ ರಾಜಯೋಗ ದೀಕ್ಷೆ ತಗೊಂಡು ಸಾಧನೆ ಮಾಡಿ. ನಿಮ್ಮ ಹತ್ರ ಬರೋಕ್ಕೆ ಆ ತಾಯಿ ಸಿದ್ಧಳಾಗಿದ್ದಾಳೆ. ಎಲ್ಲ ಕಲ್ಲಪ್ಪ ಎಲ್ಲ ಸಕಲ ಸಾಧನೆಗಳಲ್ಲಿ ಪರಸ್ತ್ರೀ ಸಂಪರ್ಕ ವ್ಯಾಜ್ಯ ಅಂತ ಯಾಕೆ ಹೇಳಿದ್ದಾರೆ ಅಂತಂದ್ರೆ, ನೋಡಪ್ಪ, ಹಾಂ ನೋಡಪ್ಪ, ಎಂಥ ಪ್ರಶ್ನೆ ಕೇಳಿದೆ. ಹಾಂ, ಎಲ್ಲರೂ ಹೇಳಿದ್ದಾರೆ ಅಲ್ವಾ? ಮನುಷ್ಯ ಅಂಬೋನಿಗೆ ಒಂದು ಬುದ್ಧಿ ಇದೆ ಅಲ್ವಾ? ಪ್ರಾಣಿಗಳಿಗೂ ಮನುಷ್ಯನಿಗೆ ಏನು ವ್ಯತ್ಯಾಸ? ಪ್ರಾಣಿಗಳಿಗೂ ಮನುಷ್ಯನಿಗೆ ಏನು ವ್ಯತ್ಯಾಸ? ಈ ಮನುಷ್ಯನಿಗೆ ಒಂದು ಬುದ್ಧಿ ಇದೆ, ಮಾತು ಬರುತ್ತೆ, ಇವನಿಗೆ ಜ್ಞಾನ ಇದೆ. ಇವನು ಮನಸ್ಸು ಮಾಡಿದರೆ ಭಗವಂತನೂ ಆಗ್ಬಲ್ಲ, ಮನಸ್ಸು ಮಾಡಿದರೆ ರಾಕ್ಷಸನೂ ಆಗ್ಬಲ್ಲ. ಹಾಂ, ಭಗವಂತ ಭಗವಂತನೂ ಆಗ್ಬಲ್ಲ, ರಾಕ್ಷಸನೂ ಆಗ್ಬಲ್ಲ. ಅದಕ್ಕೆ ಈ ಮನುಷ್ಯ ಅನ್ನೋನಿಗೆ ಒಂದು ಶಿಷ್ಟಾಚಾರ, ಒಂದು ನಿಯಮ ಅಂತ ಹಿಂದೆ ಮ ಋಷಿಮುನಿಗಳೆಲ್ಲ ಮಾಡಿದ್ದಾರೆ, ಅದನ್ನೆಲ್ಲ ಪಾಲಿಸಬೇಕು. ಶಿಕ್ಷಕರಿಂದ ಹೋಗ್ತೀನಿ ಅಂದರೆ ನಿನಗೂ ಮತ್ತು ಪಶುಗೆ ಇರುವ ವ್ಯತ್ಯಾಸ ಏನು? ಆಯಿತು, ಭಗವಂತ ನಿರಾಕಾರವಾಗಿದ್ದಾನೆ ಸರ್, ಆಕಾರದಲ್ಲಿ ಹೇಗಿದ್ದಾನೆ ಅಂತ. ಭಗವಂತ ನೋಡಪ್ಪ, ಭಗವಂತ ಕಾಣಬೇಕಂದ್ರೆ ಮೊದಲು ಸಾಕಾರ ಬೇಕಾಗತ್ತೆ. ಈಗ ಹತ್ತು ಮೆಟ್ಟಿಲಿನ ಉಪ್ಪರಿಗೆ ಇದೆ ಅಂತ ತಿಳ್ಕೊಳ್ಳಿ, ಮನೆ ಹತ್ತು ಮೆಟ್ಟಿಲು ಮನೆ ಇದೆ, ಅಪ್ಸ್ಟೇರ್ ಇದೆ, ಹತ್ತು ಮೆಟ್ಟಿಲು ಹತ್ತನೇ ಅಪ್ಸ್ಟೇರ್ ಇದೆ. ಒಂದೇ ಸಲ ಅವ ಹತ್ತನೇ ಎಗರಕ್ಕೆ ಹೋಗ ಎಗರಿ ಎಗರಕ್ಕಾಗುತ್ತಾ? One by one one by one ಏರ್ಕೊಂತ ಹೋಗ್ಬೇಕಾಗತ್ತೆ. ಸಾಕಾರನೂ ನಿಜ ಇದೆ, ನಿರಾಕಾರನೂ ನಿಜ ಇದೆ. ನಿರಾಕಾರ ಮುಟ್ಟೋದಕ್ಕೆ ಸಾಕಾರದಿಂದ ಹೋಗಬೇಕಾಗುತ್ತೆ ಅಂತ ಹೇಳ್ತಾ ಇವತ್ತು ಲೈವ್ ನಾನು ಬಂದಿದ್ದು ಸಮಯ ಆಯಿತು. ಇವಾಗ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಲ್ಲಿಗೆ ಭಾಗವಹಿಸಿದಂಥ ಎಲ್ಲ ಸಾಧಕರಿಗೆ ಧನ್ಯವಾದ ತಿಳಿಸ್ತಾ, ನವರಾತ್ರಿ ಹಬ್ಬದ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಎಲ್ಲರಿಗೂ ಆ ತಾಯಿ ಚಾಮುಂಡೇಶ್ವರಿ ದುರ್ಗಾದೇವಿ ಸುಖ ಸಮೃದ್ಧಿಯನ್ನು ಕೊಡಲಿ, ಸಾಧನೆಗಳು ಸಿದ್ಧಿಯಾಗಲಿ, ಆ ತಾಯಿ ಒಲಮೆ ನಿಮ್ಮದು ಆಗಲಿ, ನಿಮಗೆ ಆಗಲಿ ಅಂತ ಹೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.